ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಅಗ್ರಿ ಹುಡುಗ ಚನ್ವೀರ್. ನಾನು ಇವತ್ತು ಕಲ್ಲಂಗಡಿ ಬೆಳೆಗೆ ಸ್ಪೆಷಲ್ ಡೋಸ್ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ. ಸ್ಪೆಷಲ್ ಡೋಸ್ ಯಾವ್ಯಾವ ಗೊಬ್ಬರ ಹಾಕಬೇಕು ಹಾಗೂ ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ ನಿಮಗೊಂದು ಮಾಹಿತಿ ನೀಡ್ತೀನಿ. ನಮ್ಮಲ್ಲಿ ಇವತ್ತು ಕಲ್ಲಂಗಡಿ ಗೊಬ್ಬರ ಹಾಕಿಸ್ತಾ ಇದ್ದೀನಿ. ಸೊ ಏನೇನು ಹಾಕಬೇಕು, ಯಾವ್ಯಾವ ಹಾಕಬೇಕಂತೂ ಮೊದಲ ಮಾಡುವಂಥ ರೈತರಿಗೆ ಮಾಹಿತಿ ಇರೋದಿಲ್ಲ. ಸೊ ಈ ಒಂದು ವಿಡಿಯೋ ಮುಖಾಂತರ ಅವ್ರಿಗೆ ಮಾಹಿತಿ ಸಿಗಲಿ ಅಂತ ಇದು ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ನೋಡ್ಬೋದು, ಇಲ್ಲಿ ಗೊಬ್ಬರ ಹಾಕ್ತಾ ಇರೋದು.
ಒಂದು ಎಕರೆಗೆ ಒಂದು ಹತ್ತು ಇಪ್ಪತ್ತಾರು, ಒಂದು ಡಿ ಎ ಪಿ, ಒಂದು ಎಮ್ ಒ ಪಿ ಹಾಗೂ ನೀಮ್ ಕೇಕ್ ಐವತ್ತು ಕೆ ಜಿ, ಮಿಕ್ಸ್ ಮೈಕ್ರೋನ್ಯೂಟ್ರೆಂಟ್ ಐವತ್ತು ಕೆ ಜಿ, ರ್ಯಾಲಿಗೋಲ್ಡ್ ಜಿ ಆರ್ ನಾಲ್ಕು ಕೆ ಜಿ, ಅದನ್ನೆಲ್ಲ ಸರಿಯಾಗಿ ಮಿಶ್ರಣ ಮಾಡಿಕೊಂಡು ಈ ಥರ ನಾವು ಬೋದುಗಳು ಮಾಡ್ಕೊಂಡಿರ್ತೀವಲ್ಲ, ಆ ಬೋದುಗಳ ಮೇಲೆ ಸರಿಯಾಗಿ ಹಾಕಬೇಕು. ಯಾವ ಥರ ಹಾಕ್ತಾಯಿದ್ದಾರೆ ನೋಡಿ ಇಲ್ಲಿ. ಈ ಥರ ನಾವು ಹಾಕೊಂಡ ನಂತರ ಅದು ನಮಗೆ ಸಸಿ ಹಚ್ಚಿದ ಬಳಿಕ ಒಂದು ಉತ್ತಮ ಬೇರು ಬೆಳವಣಿಗೆಗೋಸ್ಕರ ಸಹಾಯವಾಗುತ್ತದೆ. ಇದು ನಮ್ಮ ಹೊಲಕ್ಕೆ ಬಳಸಿರುವಂಥ ಸ್ಪೆಷಲ್ ಡೋಸ್. ನನ್ನ ಮಾಹಿತಿಯಲ್ಲಿ ಏನಾದರೂ ತಪ್ಪಾದಲ್ಲಿ ಕ್ಷಮೆ ಇರಲಿ, ಕಮೆಂಟ್ ಮೂಲಕ ತಿಳಿಸಿ.
ನಮ್ಮ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.